ಪುತ್ರಕಾಮೇಷ್ಟಿ ಯಾಗ ನಡೆದು 12ನೇ ತಿಂಗಳಾಗಬೇಕಾದ್ರೆ, ಅಂದರೆ ಒಂದು ವರ್ಷ ಅಶ್ವಮೇಧ ಯಾಗ ಪುತ್ರಕಾಮೇಷ್ಟಿ ಯಾಗ ನಡೆದದ್ದು ಒಂದು ವಸಂತ ಋತುವಿನಲ್ಲಿ. ಆ ಒಂದು ವಸಂತ ಋತು ನಡೆದು ಇನ್ನೊಂದು ವಸಂತ ಋತುವಿಗೆ ಆಗಬೇಕಾದ್ರೆ ದಶರಥನ ಪತ್ನಿಯರೆಲ್ಲ ಹಡಿಲಿಕ್ಕೆ ತಯಾರಾಗಿಬಿಟ್ಟಿದ್ದಾರೆ. ಯಾವಾಗ ಅಂತ ಹೇಳಿದ್ರೆ ಅದನ್ನು ಹೇಳ್ತಾರೆ, ಚೈತ್ರೇ ನವಮಿಕೇ ತಿಥೌ. ವಸಂತ ಋತು ಅಂದರೆ ಚೈತ್ರ ಮಾಸ. ಚೈತ್ರ ಮಾಸ ಬಂದಿದೆ. ಚೈತ್ರ ಮಾಸದಲ್ಲಿ ನವಮಿ ತಿಥಿ, ನವಮಿ ತಿಥಿಯಲ್ಲಿ ನಕ್ಷತ್ರೇ ದಿತಿ ದೈವತ್ಯೇ ಸ್ವೋಚ್ಚ ಸಂಸ್ಥೇಷು ಪಂಚಸು, ಪುನರ್ವಸು ನಕ್ಷತ್ರ, ಪುನರ್ವಸು ನಕ್ಷತ್ರ ಬರ್ತಾ ಇದೆಯಂತೆ. ಅಷ್ಟು ಮಾತ್ರ ಅಲ್ಲ, ಸೂರ್ಯ ತಾನು ಮೇಷರಾಶಿಯಲ್ಲಿದ್ದಾನಂತೆ. ಅಂದರೆ ಮೇಷಮಾಸ, ಮೇಷಮಾಸದಲ್ಲಿ ಸೂರ್ಯ ಮೇಷರಾಶಿಯಲ್ಲಿರಬೇಕಾದ್ರೆ ಅಷ್ಟು ಮಾತ್ರ ಅಲ್ಲ, ಆ ಸಾಮಾನ್ಯ ಆಗ ಕುಂಡಲಿಯನ್ನು ಬರೆದರೆ 5 ಗ್ರಹಗಳು ಉಚ್ಚ ಸ್ಥಾನದಲ್ಲಿದ್ದಾವೆ. ಯಾವತ್ತು ಕುಂಡಲಿಯಲ್ಲಿ ಉಚ್ಚ ಸ್ಥಾನದಲ್ಲಿರುವಂತಹ ಗ್ರಹಗಳು ಒಳ್ಳೆ ಫಲವನ್ನು ಕೊಡ್ತಾರೆ. ಯಾವತ್ತು ಯಾವುದೇ ಗ್ರಹ ತನ್ನ ಉಚ್ಚ ಸ್ಥಾನದಲ್ಲಿ ಒಳ್ಳೆ ಫಲವನ್ನು ಕೊಡ್ತಾನೆ. ಆ ರೀತಿ ಉಚ್ಚ ಸ್ಥಾನದಲ್ಲಿದ್ದಾರಂತೆ ಸೂರ್ಯನೇ. ಸೂರ್ಯನಿಗೆ ಮೇಷರಾಶಿ ಉಚ್ಚ ಸ್ಥಾನ, ಅಲ್ಲಿದ್ದಾನೆ. ಹಾಗೆ ಶನಿಗೆ ತುಲಾರಾಶಿ ಉಚ್ಚ ಸ್ಥಾನ, ಅಲ್ಲಿದ್ದಾನೆ. ಅಂದರೆ ಶ್ರೇಷ್ಠವಾದ ಫಲ ಕೊಡುವಂತಹ ಸ್ಥಾನ. ಶುಕ್ರ ಮೀನರಾಶಿಯಲ್ಲಿದ್ದಾನೆ, ಅದವನಿಗೆ ಉಚ್ಚ ಸ್ಥಾನ. ಅದೇ ರೀತಿ ಅಂಗಾರಕ ಮಕರ ರಾಶಿಯಲ್ಲಿದ್ದಾನೆ, ಅದವನಿಗೆ ಉಚ್ಚ ಸ್ಥಾನ. ಹಾಗೆ ಗುರು ತಾನು ಕರ್ಕಾಟಕ ರಾಶಿಯಲ್ಲಿದ್ದಾನೆ. ಚಂದ್ರನು ಕೂಡ ಅಲ್ಲೇ ಇದ್ದಾನೆ. ಚಂದ್ರನು ಕರ್ಕಾಟಕ ರಾಶಿಯಲ್ಲಿ ಗುರುವಿನೊಟ್ಟಿಗಿದ್ದಾನೆ. ಅಂಥ ಸಂದರ್ಭದಲ್ಲಿ ಮಧ್ಯಾಹ್ನದ ವೇಳೆಯಲ್ಲಿ ಭಗವಂತ ತಾನು ಕೌಸಲ್ಯೆಯಿಂದ ಕಾಣಿಸಿಕೊಳ್ತಾ ಇದ್ದಾನಂತೆ. ಕೌಸಲ್ಯೆಯ ಪುತ್ರನಾಗಿ ತಾನು ಜಗತ್ತಿಗೆ ಕಾಣಿಸಿಕೊಳ್ತಾ ಇದ್ದಾನಂತೆ. ಕೌಸಲ್ಯ ಜನಯದ್ರಾಮಂ ದಿವ್ಯಲಕ್ಷಣ ಸಂಯುತಂ ವಿಷ್ಣುರರ್ಧಂ ಮಹಾಭಾಗಂ ಪುತ್ರಮೈಕ್ಷ್ವಾಕುನಂದನಂ. ಸಕಲ ಲಕ್ಷಣಗಳಿಂದ ಕೂಡಿದಂತಹ ಮಗುವಾಗಿ ತಾನು ಕಾಣಿಸಿಕೊಳ್ತಾ ಇದ್ದಾನೆ. ಆದರೆ ಸ್ವಾರಸ್ಯ ಏನಂತ ಹೇಳಿದ್ರೆ, ಕೃಷ್ಣಾವತಾರದಲ್ಲಿ ತೋರಿಸಿದ ಹಾಗೆ ತಾನು ಚತುರ್ಭುಜಂ ಶಂಖಗದಾದ್ಯುಧಾಯುಧಂ, ಚತುರ್ಭುಜನಾಗಿ ಶಂಖ ಚಕ್ರ ಗದಾ ಪದ್ಮ ಆಯುಧಗಳನ್ನೆಲ್ಲ ಹಿಡ್ಕೊಂಡು ಪೀತಾ ಆ ರೀತಿಯಲ್ಲ, ಮತ್ತೆ ಮಾಮೂಲಿ ಶಿಶುವಿನ ಹಾಗೆ ತಾನು ಕಾಣಿಸಿಕೊಳ್ಳುತ್ತಾ ಇದ್ದಾನೆ. ಯಾಕಂದ್ರೆ ರಾಮಾವತಾರದ ವೈಶಿಷ್ಟ್ಯ ಏನು ಅಂದ್ರೆ ತಾನು ಸಾಮಾನ್ಯ ಮನುಷ್ಯನ ಹಾಗೆ ಇದ್ದು ಹೋದವ ಹೊರತು ತನ್ನ ದೈವತ್ವವನ್ನ ಹೆಚ್ಚು ತೋರಿಸ್ಲಿಕ್ಕೆ ಹೋಗಲೇ ಇಲ್ಲ. ಮನುಷ್ಯನಾಗೇ ಇದ್ದವ. ಯಾಕಂದ್ರೆ ದೇವತೆಗಳ ಪ್ರಾರ್ಥನೆ ಮಾಡಿಕೊಂಡಿದ್ದ ಹಾಗೆ, ನೀನು ಮನುಷ್ಯ ರೂಪದಿಂದಲೇ ಲೋಕದಲ್ಲಿ ಪ್ರಕಟಗೊಳ್ಳಬೇಕು ಅಂತ, ಹಾಗೆ ಮನುಷ್ಯ ರೂಪದಿಂದಲೇ ತನ್ನನ್ನು ತೋರಿಸ್ಕೊಳ್ತಾ ಇದ್ದಾನೆ. ಆದರೆ ಒಂದೇನೆಂದ್ರೆ ಕೆಲವು ರಾಮಾಯಣದಲ್ಲಿ ಅಲ್ಲೂ ವಿಶಿಷ್ಟ ಇದೆ, ಅಧ್ಯಾತ್ಮ ರಾಮಾಯಣ ಅಂತಿದೆ. ಈ ಅಧ್ಯಾತ್ಮ ರಾಮಾಯಣದಲ್ಲಿ ಕೃಷ್ಣಾವತಾರದ ಹಾಗೆ ರಾಮಾವತಾರವನ್ನು ಹೇಳ್ತಾರೆ.
ಹೇಳ್ಬೇಕಾದ್ರೆ ಈ ರೀತಿ ಕೌಸಲ್ಯಲ್ಲಿ ಕಾಣಿಸಿಕೊಂಡ ಚತುರ್ಭುಜನಾಗಿ ಶಂಖಚಕ್ರ ಪದಾಪದ್ಮವನ್ನು ಧರಿಸಿ ಅಲ್ಲಿ ಭಾಗವತದಲ್ಲಿ ಕೃಷ್ಣನಿಗೆ ಹೇಳಿದಾಗೆ ಕೌಸಲ್ಯ ಪ್ರಾರ್ಥನೆ ಮಾಡಿಕೊಳ್ತಾಳೆ, ದಶರಥ ಪ್ರಾರ್ಥನೆ ಮಾಡಿಕೊಳ್ತಾಳೆ, ಇಲ್ಲ ನಿಮಗೆ ನಾನು ಪೂರ್ವ ರೂಪವನ್ನು ತೋರಿಸ್ಲಿಕ್ಕೆ, ಅಂದರೆ ನಿಮ್ಮ ಪೂರ್ವ ಜನ್ಮದ ಸ್ಮರಣೆಯನ್ನು ತೋರಿಸ್ಲಿಕ್ಕೋಸ್ಕರ ಈ ರೂಪ ತೋರಿಸ್ತಾ ಇದ್ದೇನೆ ಅಂತ ಹೇಳಿ ಮಾಮೂಲಿ ಶಿಶುವಾಗ್ತಾನೆ ಅಂತಿದ್ದೆಲ್ಲ ಅಧ್ಯಾತ್ಮ ರಾಮಾಯಣ ತಾನೇ ಹೇಳ್ತದೆ. ಆದರೆ ವಾಲ್ಮೀಕಿಗಳದೇನು ಹೇಳಲ್ಲ. ಮತ್ತೆ ಪುರಾಣಗಳಲ್ಲಿ ಏನು ರಾಮಾಯಣದ ಕಥೆ ಬರ್ತದೆ, ರಾಮಾಯಣದ ಕಥೆ ಸ್ಕಾಂದ ಪುರಾಣದಲ್ಲಿ ಬರ್ತದೆ, ಪದ್ಮ ಪುರಾಣದಲ್ಲಿ ವಿಶೇಷವಾಗಿ ಬರ್ತದೆ, ಇನ್ನು ಬೇರೆ ಬೇರೆ ಪುರಾಣಗಳಲ್ಲಿ ಬರ್ತದೆ. ಅದ್ಯಾವುದರಲ್ಲೂ ಕೂಡ ವಿಶೇಷವಾಗಿ ಈ ರೀತಿ ತಾನು ವಿಶಿಷ್ಟವಾದ ರೂಪ ತೊಟ್ಟು ಬಂದದ್ದನ್ನು ತಿಳಿಸ್ಕೊಂಡು ಹೋಗುವುದಿಲ್ಲ. ಅಥ ಲಕ್ಷ್ಮಣ ಶತ್ರುಘ್ನೋ ಸುಮಿತ್ರಾ ಜನಯತ್ಸುತೌ ಭರತೋ ನಾಮ ಕೈಕೇಯ ಜಜ್ಞೇ ಸತ್ಯಪರಾಕ್ರಮಃ ವಿಷ್ಣು ಸಾಕ್ಷಾತ್ ವಿಷ್ಣೋಶ್ಚತುರ್ಭಾಗಃ ಸರ್ವೇ ಸಮುದಿತೋ ಗುಣೈಃ. ರಾಮಚಂದ್ರ ತಾನು ಯಾವಾಗ ಬಂದ ಅಂದರೆ ಭಗವಂತ ರಾಮಚಂದ್ರನಾಗಿ ಯಾವಾಗ ಅವತಾರ ಮಾಡ ಬಂದರೆ ಅದು ಚೈತ್ರ ಮಾಸ. ನಂತರ ಆಶ್ಲೇಷ ನಕ್ಷತ್ರದಲ್ಲಿ ಲಕ್ಷ್ಮಣ ತಾನು ಹುಟ್ಟಿದ, ಶತ್ರುಘ್ನ ತಾನು ಹುಟ್ಟಿದ, ಮತ್ತೆ ಪುಷ್ಯ ನಕ್ಷತ್ರದಲ್ಲಿ ಭರತ ತಾನು ಹುಟ್ಟಿದ. ಇಲ್ಲೇನು ಅಂತ ಹೇಳಿದ್ರೆ ಇಲ್ಲೊಂದು ತುಂಬ ಗೊಂದಲ ಇದೆ. ಇದು ವಾಲ್ಮೀಕಿಗಳು ಅವ್ರ ಗೊಂದಲವೋ ಅಥವಾ ಏನು ಗೊಂದಲವೋ ಗೊತ್ತಾಗುವುದಿಲ್ಲ. ಏನಂದ್ರೆ ಲಕ್ಷ್ಮಣನ ಈ ರಾಮಚಂದ್ರ ಏನಿದ್ದಾನೆ, ರಾಮಚಂದ್ರ ಆದ್ಮೇಲೆ ಬಂದವರು ಯಾರು ಅಂತ, ಭರತನು ಲಕ್ಷ್ಮಣನು ಅಂತ. ಸಾಮಾನ್ಯವಾಗಿ ನಾವು ಹೇಳಬೇಕಾದ್ರೆ ರಾಮ ಲಕ್ಷ್ಮಣ ಭರತ ಶತ್ರುಘ್ನಾರ್ ಅಂತ ಹೇಳ್ಬಿಡ್ತೇವೆ. ಅಂದರೆ ರಾಮನ ನಂತರ ಲಕ್ಷ್ಮಣ, ಲಕ್ಷ್ಮಣನ ನಂತರ ಭರತ, ಭರತ ನಂತರ ಶತ್ರುಘ್ನ ಅಂತ. ಆದರೆ ವಾಲ್ಮೀಕಿ ರಾಮಾಯಣವನ್ನು ಮೇಲುನೋಟಕ್ಕೆ ನಾವು ನೋಡಿದರೆ ನಮಗೆ ಕಾಣೋದೇನು ಅಂತ ಹೇಳಿದ್ರೆ, ಈ ಪುನರ್ವಸು ನಕ್ಷತ್ರದಲ್ಲಿ ರಾಮಚಂದ್ರ ತಾನು ಬಂದ, ಅದರ ಮಾರನೇ ದಿನ ಪುಷ್ಯ ನಕ್ಷತ್ರ, ಪುಷ್ಯ ನಕ್ಷತ್ರದಲ್ಲಿ ಭರತ ಹುಟ್ಟಿ ಬಂದ. ಪುಷ್ಯ ನಕ್ಷತ್ರ ಆದ್ಮೇಲೆ ಆಶ್ಲೇಷ, ಆಶ್ಲೇಷ ನಕ್ಷತ್ರದಲ್ಲಿ ಲಕ್ಷ್ಮಣ ಹಾಗೂ ಶತ್ರುಘ್ನ ಇವರಿಬ್ಬರು ಬಂದರು ಅಂತ ಈ ರೀತಿ ಕಾಣಿಸ್ತದೆ ನೀವು ಇದನ್ನು ನೋಡಿದರೆ. ಅದು ಇನ್ನೊಂದೇನಂತ ಹೇಳಿದ್ರೆ ಅದಕ್ಕೆ ಗಮಕವಾಗಿ ಪಾಯಸವನ್ನು ಒಟ್ಟಿಗೆ ಕೊಟ್ಟದ್ದು, ಅದರಿಂದ ಒಟ್ಟಿಗೆ ಬರಬೇಕಲ್ವಾ, ಈ ರೀತಿ ಒಂದು ಗಮಕವು ಕಾಣಿಸ್ತದೆ. ಆದರೆ ಅಲ್ಲಿ ಇನ್ನೊಂದೇನು ವಿಶೇಷವನ್ನು ಹೇಳ್ತಾರೆ ಅಂತ ಹೇಳಿದರೆ, ವಾಲ್ಮೀಕಿಗಳು ಹೇಳಬೇಕಾದ್ರೆ ಚೈತ್ರ ಮಾಸದಲ್ಲಿ ಪುನರ್ವಸು ನಕ್ಷತ್ರದಲ್ಲಿ ರಾಮಚಂದ್ರ ಅವತಾರ ಮಾಡಿದ, ಕರ್ಕಾಟಕ ಮಾಸದಲ್ಲಿ ಆಶ್ಲೇಷ ನಕ್ಷತ್ರದಲ್ಲಿ ಲಕ್ಷ್ಮಣ ತಾನು ಹುಟ್ಟಿ ಬಂದ ಅಂತ ಹೇಳ್ತಾರೆ. ಕರ್ಕಾಟಕ ಮಾಸ ಅಂತ ಹೇಳ್ತಾರೆ. ಕರ್ಕಾಟಕ ಮಾಸದಲ್ಲಿ ಆಶ್ಲೇಷ ನಕ್ಷತ್ರದಲ್ಲಿ ಹುಟ್ಟಿ ಬಂದ ಅಂತ. ಓ ಹರೇ, ಹಾಗಿದ್ರೆ ಭರತ ಪುಷ್ಯೇ ಜಾತಸ್ತು ಭರತಃ, ಪುಷ್ಯ ಅಂತ. ಪುಷ್ಯ ಎರಡು ಬರ್ತದೆ, ಒಂದು ನಕ್ಷತ್ರವೂ ಬರ್ತದೆ, ಒಂದು ಮಾಸವೂ ಬರ್ತದೆ. ಯಾವುದು ಪುಷ್ಯ ನಕ್ಷತ್ರವೋ ಪುಷ್ಯ ಮಾಸವೋ ಅದು ಮಾತ್ರ ಗೊಂದಲ.
ಯಾಕಂದ್ರೆ ನೋಡಿ, ನಿಮಗೆ ಪುಷ್ಯ ಮಾಸ ಅಂತ ಇಟ್ಕೊಂಡ್ರೆ ಲಕ್ಷ್ಮಣ ಅಂದ್ಮೇಲೆ ಭರತನ ಜನ್ಮ. ಯಾಕಂತ ಹೇಳಿದ್ರೆ ಸಾಮಾನ್ಯ ಕರ್ಕಾಟಕ ಅಂದ್ರೆ ಆಷಾಢ, ಆಷಾಢ ಆದ್ಮೇಲೆ ಪುಷ್ಯ ಮಾಸ ಬರ್ತದೆ. ಅದರಿಂದ ಏನಂತ ಪುಷ್ಯ ನಕ್ಷತ್ರ ಅಂತ ಇಟ್ಕೊಂಡ್ರೆ ನೀವು ಪುನರ್ವಸು ಪುಷ್ಯ, ಆ ರೀತಿ ಅಂತ. ಆದರೆ ಒಂದು ಸ್ಪಷ್ಟವಾಗಿ ಹೇಳ್ಬೋದು ನೋಡಿ ಈ ವಿಷಯದಲ್ಲಿ ಏನು ಅಂತ ಹೇಳಿದ್ರೆ, ಈ ರಾಮ ಲಕ್ಷ್ಮಣ ಭರತ ಶತ್ರುಘ್ನ, ಅದರಲ್ಲಿ ರಾಮಚಂದ್ರ ಅಂದ್ರೆ ಸಾಕ್ಷಾತ್ ಭಗವಂತನ ಅವತಾರ. ನಾವಾಗ ಮೊದಲೇ ಕೇಳಿದ ಹಾಗೆ ಭಗವಂತ ಯಾವಾಗ ಸೃಷ್ಟಿ ಮಾಡಬೇಕು ಅಂತ ತಾನು ಇಚ್ಛಿಸ್ತಾನೆ, ಮೂಲ ರಾಮಾಯಣ ಮೂಲ ನಾರಾಯಣ ತಾನು ಮೊದಲು ವಾಸುದೇವ ರೂಪವನ್ನು ತಾಳ್ತಾನೆ ಅಂತ. ಆ ವಾಸುದೇವ ರೂಪವೇ ರಾಮಚಂದ್ರನಾಗಿ ಅವತಾರ ಮಾಡಿ ಬಂದದ್ದು. ನಂತರ ಸಂಕರ್ಷಣ ರೂಪಿ ಭಗವಂತನಾದ ಅಂತ. ಆ ಸಂಕರ್ಷಣ ರೂಪಿ ಭಗವಂತನ ವಿಶೇಷವಾದ ಆವೇಶ ಲಕ್ಷ್ಮಣನಲ್ಲಿ. ಲಕ್ಷ್ಮಣ ಅಂದರೆ ಶೇಷನ ಅವತಾರ. ಆ ಶೇಷನಲ್ಲಿ ಸಂಕರ್ಷಣನ ವಿಶೇಷವಾದಂತಹ ಆವೇಶ. ಆನಂತರ ಭರತ. ಭರತ ಅಂದರೆ ಮತ್ಯಾರು ಅಲ್ಲ, ಚಕ್ರಕ್ಕೆ ಅಭಿಮಾನಿ ಅವನೇ ಪ್ರದ್ಯುಮ್ನ. ನಾವ್ಯಾರನ್ನ ಸುಬ್ರಹ್ಮಣ್ಯ ಅಂತ ಕರಿತೇವೆ, ಸ್ಕಂದ ಅಂತ ಕರಿತೇವೆ, ಅವನೇ ಭರತ. ಅವನಲ್ಲಿ ವಿಶೇಷವಾಗಿ ಭಗವಂತನ ಪ್ರದ್ಯುಮ್ನ ರೂಪದ ಸನ್ನಿಧಾನ. ಹಾಗೆ ಅನಿರುದ್ಧ, ಅವನು ಶತ್ರುಘ್ನರಲ್ಲಿ. ಶತ್ರುಘ್ನ ಅಂದರೆ ಮತ್ಯಾರು ಅಲ್ಲ, ದೇವರ ಕೈಯಲ್ಲಿರುವ ಶಂಖ ಏನಿದೆ, ಶಂಖದ ಅಭಿಮಾನ ದೇವತೆ, ಅವನಲ್ಲಿ ಅನಿರುದ್ಧನ ಆವೇಶ. ಹೀಗೆ ಭಗವಂತನ ಶಂಖ, ಚಕ್ರ, ಹಾಸಿಗೆ ಇವೇ ಭಗವಂತನ ತಮ್ಮಂದಿರಾಗಿ ಬಂದದ್ದು. ಭಗವಂತ ತಾನು ಸಾಕ್ಷಾತ್ ರಾಮಚಂದ್ರನಾಗಿ ಬಂದ. ರಾಮಚಂದ್ರ ಚೈತ್ರ ಮಾಸದಲ್ಲಿ ತಾನು ಅವತಾರ ಮಾಡಿದರೆ, ಪುನರ್ವಸು ನಕ್ಷತ್ರದಲ್ಲಿ ಅವತಾರ ಮಾಡಿದರೆ, ಲಕ್ಷ್ಮಣ ಅಂದರೆ ಶೇಷ ತಾನು ಕರ್ಕಾಟಕ ಮಾಸದಲ್ಲಿ ಅವತಾರ ಮಾಡಿ ಬಂದ, ಅಶ್ಲೇಷ ನಕ್ಷತ್ರದಲ್ಲಿ. ಪುಷ್ಯ ನಕ್ಷತ್ರದಲ್ಲಿ, ಪುಷ್ಯ ಈ ಮಾಸದಲ್ಲಿ, ಪುಷ್ಯ ನಕ್ಷತ್ರದಲ್ಲಿ ಎರಡು ಇರ್ಬೋದು. ಭರತ ತಾನು ಹುಟ್ಟಿ ಬಂದ. ಮತ್ತೆ ಕರ್ಕಾಟಕ ಮಾಸ ಬಂದಾಗ ಶತ್ರುಘ್ನ ಅವತಾರ ಮಾಡಿ ಬಂದಿರಬಹುದು. ಕಾರಣ ಏನು ಅಂತ ಹೇಳಿದ್ರೆ, ಪಾಯಸ ಕೊಟ್ಟದ್ದು ಹಾಗೆ, ಒಬ್ಬರಾದ್ಮೇಲೆ ಒಬ್ಬರಿಗೆ. ಮೊದಲು ಪಾಯಸವನ್ನು ಕೊಟ್ಟದ್ದು ಕೌಸಲ್ಯಗೆ, ಕೌಸಲ್ಯ ಆದ್ಮೇಲೆ ಪಾಯಸ ಕೊಟ್ಟದ್ದು ಸುಮಿತ್ರೆ. ಅದಕ್ಕಾಗಿ ಕೌಸಲ್ಯ ಆದ್ಮೇಲೆ ಸುಮಿತ್ರೆ ಹಡಿಲೇಬೇಕು ತಾನೆ. ಯಾಕಂದ್ರೆ ಯಾರು ಮೊದಲು ಪಾಯಸ ತಗೊಂಡ್ರು ಅವರು ಮೊದಲು ಹಡಿದ್ರು, ಯಾರು ಕಡೆಗೆ ಪಾಯಸ ತಗೊಂಡ್ರು ಅವರು ಕಡೆಗೆ ಹಡಿದ್ರು. ಅದಕ್ಕಾಗಿ ಮೊದಲು ಪಾಯಸವನ್ನ ಕೌಸಲ್ಯಗೆ ಕೊಟ್ಟ, ಅದೇ ರಾಮಚಂದ್ರ ಬಂದ. ಮತ್ತೆ ಪಾಯಸವನ್ನು ಕೊಟ್ಟದ್ದು ಸುಮಿತ್ರೆಗೆ, ಅದೇ ಲಕ್ಷ್ಮಣ ಬಂದ. ಮತ್ತೆ ಪಾಯಸವನ್ನು ಕೊಟ್ಟದ್ದು ಕೈಕೇಯಿಗೆ, ಅದೇ ಭರತ ಬಂದ. ಮತ್ತೆ ಪಾಯಸವನ್ನು ಕೊಟ್ಟದ್ದು ಸುಮಿತ್ರೆಗೆ, ಅದೇ ಶತ್ರುಘ್ನನಾಗಿ ಬಂದ. ಈ ರೀತಿ ನೋಡಿದರೆ ಸಮಸ್ಯೆ ಏನಿಲ್ಲ ಪಾಯಸದ ಕ್ರಮದಿಂದ ನಾವು ನೋಡಿದರೆ. ಅಥವಾ ಈ ದೇವತೆಗಳ ತಾರತಮ್ಯದಲ್ಲಿ ನಾವು ನೋಡಿಕೊಂಡು ಬಂದರೆ ಸರ್ವೋತ್ತಮನಾದವ ರಾಮಚಂದ್ರ ಮೊದಲು, ಆ ರಾಮಚಂದ್ರ ಆದಮೇಲೆ ಶೇಷನೇ.
ಭರತನಿಗಿಂತ, ಭರತ ಈ ಸ್ಕಂದ ಅಥವಾ ಷಣ್ಮುಖ ಅವನಿಗಿಂತ ಬಹಳ ಮೇಲಿರುವವ ಶೇಷ. ಅದರಿಂದ ಎರಡನೆಯವನು ಶೇಷನೇ, ಮೂರನೆಯವನು ಈ ಷಣ್ಮುಖ ಅಥವಾ ಈ ಕಾಮ, ನಾಲ್ಕನೆಯವನು ಶಂಖದ ಅಭಿಮಾನ ದೇವತೆ ಅನಿರುದ್ಧ. ಹೀಗೆ ನಾಲ್ವರು ತಾವು ಬಂದರು. ಎಲ್ರಿಗೂ ಕೂಡ ದಶರಥ ನಾಮಕರಣವನ್ನು ಮಾಡಿದಂತೆ. ಎಷ್ಟನೇ ದಿನ ಮಾಡಿದಾನೆ ಅಂದರೆ ಯಾರಿಗೂ ತಡ ಇಲ್ಲ ನೋಡಿ.